ಹಿಂದೆ ಅವನು ಯಾರೋ ಒಬ್ಬ ತೀರೋಗಿದ್ದಾನೆ, ಅವನ ಕಾಂಟ್ರಾಕ್ಟ್ರು ಅಧ್ಯಕ್ಷ, ಏನು ಕ ಕಂಪ್ಲೇಂಟ್ ಕೊಟ್ಟಾಗ ಏನು ಸಿದ್ದರಾಮಯ್ಯನವ್ರ ಪಂಚೆ ಎತ್ಕೊಂಡು ಏನು ಊರೂರು ಸುತ್ತಿದ್ದು ಸುತ್ತಿದ್ದೆ ಕೆಂಪಯ್ಯ, ಏನು ದುಡ್ಡು ದುಡ್ಡು ದುಡ್ಡು.
ಕೆಂಪಯ್ಯ.
ಈಗ ಯಾರೋ ಲೆಟ್ರೇ ಬರ್ದಿದ್ದಾನಲ್ಲ ಅರವತ್ತು ಪರ್ಸೆಂಟ್ ಕಮಿಷನ್ ಕೊಡಬೇಕು ಅಂತ ಅಫಿಷಿಯಲಾಗಿ ಬರ್ದವ್ರೆ. ನಾವು ಕೆಂಪಯ್ಯನ ಕೇಳಿದ್ರಿ, ಕೆಂಪಣ್ಣನ, ಏನಪ್ಪ ಏನೋ ದಾಖಲೆ ಇದ್ರೆ ತಂದ್ಕೊಡಪ್ಪ ನೋಡೋಣ ಅಂದರೆ ಅವ್ನು ಬದುಕಿರೋವರೆಗೂ ತಂದ್ಕೊಡ್ಲಿಲ್ಲ ಕೆಂಪಣ್ಣ, ಬದುಕಿರೋವರೆಗೂ ಒಂದು ದಾಖಲೆ ಕೊಡಲಿಲ್ಲ. ಅವ್ರು ಕೇಳಲಿಕ್ಕೆ ಕೊಡ್ತೀನಿ, ಇವ್ರು ಕೇಳಲಿಕ್ಕೆ ಕೊಡ್ತೀನಿ ಅಂತ ಕೊಡಲೇ ಇಲ್ಲ. ಕೊನೆ ಕೇಸು ಹಾಕಿದ್ರು ಅವ್ರ ಮೇಲೆ, ಕೋರ್ಟಲ್ಲೂ ಅಟೆಂಡ್ ಆಗಲಿಲ್ಲ. ಕೋರ್ಟಲ್ಲಿ ಅಟೆಂಡ್ ಆಗದಿರ ಅದಕ್ಕೆ ಕೇಸಾಗಿ ಅದನ್ನು ಜಾಮೀನ್ ಮೇಲೆ ಬಂದರು ಅವಾಗ. ಈ ರೀತಿ ಕರ್ನಾಟಕದಲ್ಲಿರುವಂಥ ಸರ್ಕಾರ ಒಂದು ರೀತಿ ಮನೆಯಾಳ ಸರ್ಕಾರ, ದುಡ್ಡಿಲ್ಲ ಅವ್ರ ಹತ್ರ, ಅಭಿವೃದ್ಧಿ ಕಾರ್ಯ ಮಾಡೋಕ್ಕೆ ದುಡ್ಡಿಲ್ಲ. ಮತ್ತು ಎಮ್ ಎಲ್ ಎಗಳಿಗೆ ಮಂತ್ರಿಗಳಿಗೆ ಹಣ ಬರ್ತಾ ಇಲ್ಲಲ್ಲ, ಡಿಪಾರ್ಟ್ಮೆಂಟ್ಗೆ ಹಣ ಬರ್ತಾ ಇಲ್ಲ. ಅವರು ಕಾದು ಕೂತಿದ್ದಾರೆ ಬಕಪಕ್ಷಿಗಳಂತೆ. ಅದರಿಂದ ಈ ದಂಧೆ, ಟ್ರಾನ್ಸ್ಫರ್ ದಂಧೆಯಲ್ಲಿ ದುಡ್ಡು ಹೊಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಈ ಸರ್ಕಾರ
Ajjampir Khadri ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಹಾಂ,
Ajjampir Khadri ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ ಅಂತ Ajjampir Khadri ಸರ್, ಶಿಗ್ಗಾವಿ ಅವರು.
ಯಾರು? ಹಾಂ
ಶಿಗ್ಗಾಂವ್
ಈ ಹಿಂದೆ ಅಂಬೇಡ್ಕರ್ ಅವರು ಮುಸ್ಲಿಂ ಧರ್ಮವನ್ನು ಸೇರ್ತಕ್ಕ ಸೇರ್ ಸೇರ್ಬೇಕು ಅಂತ ಒಂದು ಚಿಂತನೆ ಮಾಡಿದ್ರು. ಸೇರಿದಿದ್ರೆ ಇಂದಿನ ದಲಿತರೆಲ್ಲ ಮುಸ್ಲಿಮರಾಗ್ತಿದ್ರು ಅಂತ.
ನೋಡಿ, ಫಸ್ಟು ಆ ಮುಸ್ಲಿಮರು ಇದಾರಲ್ಲ, ಅವ್ರು ಯಾವಾಗ ಹಿಂದೂ ಹಿಂದೂ ಬಿಟ್ಟು ಮುಸ್ಲಿಂ ಸೇರಿದು ಫಸ್ಟ್ ಅದನ್ನು ಸರ್ಚ್ ಮಾಡಲಿ. ಯಾಕೆಂದರೆ ಮುಸ್ಲಿಮರು ಯಾರು? ಇರಾಕಿಂದ ಬಂದವರು. Iraq D N A check ಮಾಡಿಬಿಟ್ರೆ, ಇರಾನೋ ಇರಾಕ್ದು ಡಿ ಎನ್ ಎ ಚೆಕ್ ಮಾಡಿದ್ರೆ ಎಲ್ಲ ಗೊತ್ತಾಗ್ಬಿಡ್ತತೆ. ಕಾಶ್ಮೀರದ ಯಾರವರು ನಮ್ಮ
ಪಂಡಿತ್
all India general secretary Congress ಆಗಿದ್ದರಲ್ಲ ಗುಲಾಂ ನಬಿ ಆಜಾದ್, ಅವೇ ಹೇಳಿದಾರಲ್ಲ, ನಾವೆಲ್ಲ ಹಿಂದೂಗಳು ಕನ್ವರ್ಟ್ ಆಗಿದ್ದೀರಿ, ಯಾರೋ ನಮ್ಮ ತಾತ ಮುತ್ತಾತ ಯಾರೋ ಕನ್ವರ್ಟ್ ಆಗಿದ್ದಾರೆ ಅಂತ ಹೇಳಿದ್ದಾರೆ.
ಗುಲಾಂ ನಬಿ.
ಇವರು ಇವರೇ ಫಸ್ಟು, ಇವ್ರದೇ ಗ್ಯಾರಂಟಿ ಇಲ್ಲ ಡಿ ಎನ್ ಎ. ಇನ್ನು ಅಂಬೇಡ್ಕರ್ ಏನು ಹೇಳಿದ್ದಾರೆ ಗೊತ್ತಾ? ನಾನು ಪರಕೀಯರು ಪರಕೀಯರು ಅಂತ ಪದ ಮಾಡಿಸ್ತಾರೆ. ಯಾರನ್ನ? ಈ ಇವ್ರನ್ನ. ಪರಕೀಯ ಧರ್ಮವನ್ನ ನಾನು ಸೇರಲ್ಲ, ನಾನು ಸೇರುವುದಾದರೆ ನಮ್ಮ ಭಾರತದಲ್ಲಿ ಹುಟ್ಟಿರುವಂಥ ಬೌದ್ಧ ಧರ್ಮವನ್ನು ಸೇರ್ತೀನಿ ಅಂತ ಬೌದ್ಧ ಧರ್ಮಕ್ಕೆ ಸೇರಿದ್ದಾರೆ ಅವರು. ಪರಕೀಯ ಅಂತ ಪದ ಉಪಯೋಗ ಮಾಡಿದ್ದಾರೆ. ಮತ್ತೆ ಮುಸ್ಲಿಮ ಇದಕ್ಕೆ ಹೋದರೆ ನಾವೇನಾದರೂ ಈ ದೇಶ ಒಂದು ರೀತಿ ಭಯದ ವಾತಾವರಣದಲ್ಲಿರುತ್ತೆ ಅನ್ನೋ ಪದನ ಉಪಯೋಗ ಮಾಡಿದ್ದಾರೆ. ಈ ದೇಶ ಅಭದ್ರತೆ ಬರುತ್ತೆ ಅಂತ ಪದ ಹಾಕಿದ್ದಾರೆ. ನಾನು ಏನಾದರೂ ಕ್ರಿಶ್ಚಿಯನ್ ಧರ್ಮಕ್ಕಾದ್ರೆ ಮುಸ್ಲಿಂ ಧರ್ಮಕ್ಕಾಗಲಿ ನಾನು ಹೋದ್ರೆ ಈ ದೇಶದಲ್ಲಿ ರಾಷ್ಟ್ರೀಯತೆಗೆ ಅಭದ್ರತೆ ಬರುತ್ತೆ, ಅದಕ್ಕೋಸ್ಕರ ಸೇರಲ್ಲ. ಭದ್ರತೆ ಇರಬೇಕಾದ್ರೆ ನಾನು ಈ ದೇಶದಲ್ಲಿ ಹುಟ್ಟಿದಂಥ ಧರ್ಮವನ್ನ ಸೇರ್ತಾ ಇದ್ದೀನಿ ಅಂತ ಹೇಳಿ ಸೇರಿದ್ದಾರೆ. ಇವ್ರು ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇಲ್ಲ. ಇದೇ ಅಂಬೇಡ್ಕರ್ ಅವ್ರನ್ನ ಸೋಲ್ಸದ್ರಲ್ಲ ಮಹಾರಾಷ್ಟ್ರದಲ್ಲಿ, ಇದೇ ಜವಾಹರ್ಲಾಲ್ ನೆಹರು ಏನ್ ದೊಡ್ಡ ಲೀಡ್ರು ಅಂತ ಹೇಳ್ತಾರಲ್ಲ ಕಾಂಗ್ರೆಸ್ ಅವರು, ಅವ್ರು ಬಂದು ಬಾ ಅಂಬೇಡ್ಕರ್ ವಿರುದ್ಧ ಭಾಷಣ ಮಾಡಿದ್ರು, ಈ ಮನುಷ್ಯನ್ ಗೆಲ್ಸ್ಬೇಡ್ರಿ, ಪಾರ್ಲಿಮೆಂಟ್ಗೆ ಬಂದ್ರೆ ಗಲಾಟೆ ಮಾಡ್ತಾರೆ ಈ ಮನುಷ್ಯ, ಗೆಲ್ಸ್ಬೇಡಿ ಅಂತ ಹೇಳಿ ಭಾಷಣ ಮಾಡೋಗವ್ರೆ. ಇವಾಗ ಅವ್ರ ಫೋಟೋ ಏನು ಹಿಡ್ಕೊಂಡಿದ್ದು ಕೈಯಾಗೆ ಖಾಲಿದು ಅಂಬೇಡ್ಕರ್ ಪುಸ್ತಕನ ಹಿಡ್ಕೊಂಡು ಓಡ್ ದಿನ ಓಡಾಡ್ತಾರೆ. ಅಲ್ಲಿ ಅಂಬೇಡ್ಕರ್ನ ಸೋಲ್ಸಕ್ಕೆ ಓಡಾಡ್ತಾರೆ. ಇದು ಕಾಂಗ್ರೆಸ್ ಯಾವ ರೀತಿ ಅಂಬೇಡ್ಕರ್ಗೆ ದ್ರೋಹ ಬಗ್ದಿದೆ ಅನ್ನೋದು ಜನಕ್ಕೆ ಗೊತ್ತಿದೆ. ಈ ಈ ಆಟ ನಡೆಯಲ್ಲ, ಇನ್ನು ಮುಗ್ದೋಯ್ತು. ಈ ಆಟ ಏನು ನಡೆಯಲ್ಲ. ಬೈ ಎಲೆಕ್ಷನಲ್ಲಿ ನಾವು ಗೆದ್ದೇ ಗೆಲ್ತೀರಿ. ಈ ಸರ್ಕಾರ ಬಹಳ ದಿನ ಉಳಿಯುವಂಥ ಸರ್ಕಾರ ಅಲ್ಲ. ಈಗಾಗಲೇ ಕರಪ್ಷನ್ ಕೇಸ್ಗಳಲ್ಲಿ ಎಲ್ಲರೂ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಈ ಅಧಿವೇಶನದಲ್ಲೂ ಕೂಡ ಈ ಕರಪ್ಷನ್ ಬಗ್ಗೆ ವಿಧಾನಸಭೆಯಲ್ಲೂ ಕೂಡ ನಾವು ದೊಡ್ಡ ರೀತಿಯಾದಂಥ ಚರ್ಚೆ ಮಾಡ್ತೀರಿ. ಕಳೆದ ಬಾರಿ ಯಾವ ರೀತಿ ವಿಧಾನಸಭೆಯಿಂದ ಕಾಂಗ್ರೆಸ್ ಅವರು ಉತ್ತರ ಕೊಡಲಾರದೆ ಪಲಾಯನ ಮಾಡಿ ಓಡೋದ್ರಲ್ಲ, ಗಂಟು ಮೂಟೆ ಕಟ್ಕೊಂಡು ಓಡೋಬಿಟ್ರು ದಡ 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 ಅಂತ. ಹಂಗೆ ಈ ಸರಿನೂ ಕೂಡ ಅವ್ರು ಗಂಟು ಮೂಟೆ ಪರ್ಮನೆಂಟಾಗಿ ಕಟ್ಕೊಂಡು ಹೋಗೋ ಥರ ಓಡಾಟವನ್ನು ಮಾಡ್ತಾರೆ.